ಸ್ನೇಹಿತರೇ ನಮಸ್ಕಾರ, ನಾನು ravindrajoshi. ಅತ್ತ amitshah ಅವರು ಅತ್ಯಂತ ಖಚಿತವಾಗಿ ಹೇಳ್ತಾರೆ, ಲೋಕಸಭಾ ಚುನಾವಣೆಗೆ ಮುಂಚೆ CAA ಜಾರಿಗೆ ತಂದೇ ತರ್ತೀವಿ ಅಂತ. ಇತ್ತ ಇದ್ದಕ್ಕಿದ್ದ ಹಾಗೆ ಸ್ಲೀಪರ್ ಸೆಲ್ ಆಕ್ಟಿವ್ ಆಗಿಬಿಡುತ್ತೆ. ಹೇಗೆ ದಾಂಧಲೆ ಮಾಡಬೇಕು, ಹೇಗೆ ಕೋಮುದ್ವೇಷವನ್ನು ಹೆಚ್ಚಿಸಬೇಕು, ಹೇಗೆ ಎಲ್ಲ ಕಡೆ ದಂಗೆಯನ್ನು ಮಾಡಬೇಕು, ಹೇಗೆ ಕಲ್ಲು ತೂರಾಟ ಮಾಡಬೇಕು, ಹೇಗೆ ಬಾಂಬ್ಗಳನ್ನು ಎಸೆಬೇಕು ಅನ್ನುವಂಥ ಲೆಕ್ಕಾಚಾರ ಶುರುವಾಗಿಬಿಡುತ್ತೆ. ಭಾರತ ದೇಶದಲ್ಲಿ ನಮ್ಮ ತನಿಖಾ ಸಂಸ್ಥೆಗಳು, ನಮ್ಮ ಬೇಹುಗಾರಿಕೆ ಎಷ್ಟೇ ನಿಗಾವಹಿಸಿದರೂ ಕೂಡ ಅದನ್ನು ಮರೆಮಾಚಿ, ಅದನ್ನು ಮೀರಿಸಿ ಇವತ್ತು ಷಡ್ಯಂತ್ರವನ್ನು ಮಾಡುವಂಥ ದುಸ್ಸಾಹಸಿಗಳಿದ್ದಾರೆ, ರಾಷ್ಟ್ರದ್ರೋಹಿಗಳಿದ್ದಾರೆ. ಆಕೆಯನ್ನು ನೋಡಿದರೆ ಈಕೆ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯವಾ ಅಂತ ನೀವು ನಂಬಲಿಕ್ಕೆ ಸಾಧ್ಯ ಇರಲಾರ್ದಂಥ ಹೆಣ್ಮಗಳು, 65-70ರ ಪ್ರಾಯ. ಕಸುಬು ಏನು? ಕಸುಬು ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ಕೆಲಸ. ತಲೆ ಮೇಲೆ ಇಟ್ಟಿಗೆ ಇಟ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಿಸೋ ಕೆಲಸ ಮಾಡು. ಈತ ಏನು ಮಾಡ್ತಾ ಇದ್ದ? ಈತ road side readymade T shirt ಮಾರ್ತಾ ಇದ್ದ. ಇವರಿಬ್ಬರ ಮಧ್ಯೆ ಒಂದು ಒಡಂಬಡಿಕೆ ಆಗತ್ತೆ. ಏನಂತ? 200 ಬಾಂಬ್ಗಳನ್ನು ತಯಾರಿ ಮಾಡಿ ಕೊಡಬೇಕು, ಟೈಮ್ ಬಾಂಬ್ಗಳನ್ನು. ಆರ್ಡರ್ ಕೊಟ್ಟಿದ್ದ್ಯಾರು? ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಂಥ ಹೆಣ್ಮಗಳು, ವಯಸ್ಸಾದಂಥ ವೃದ್ಧೆ. ಆರ್ಡರ್ ತಗೊಂಡು ಮ್ಯಾನುಫ್ಯಾಕ್ಚರ್ ಮಾಡೋನು ಯಾರು? ರೋಡ್ ಸೈಡ್ನಲ್ಲಿ ಟೀ ಶರ್ಟ್ ಮಾಡೋನು. ಈತನ ಹೆಸರು AzadShaikh, ಆಕೆ ಹೆಸರು imrana. ಯಾರಾದರೂ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾ? ಊಹಿಸಲಿಕ್ಕೆ ಸಾಧ್ಯವಾ? ನೋಡಿದರೆ ಕಡು ಬಡವರ ಹಾಗೆ ಕಾಡ್ತಾರೆ. ನೋಡಿದ ತಕ್ಷಣ ಅನುಕಂಪ ಉಂಟಾಗತ್ತೆ. ಏನಾದರೂ ಸಹಾಯ ಮಾಡಬಹುದಾ ಇವರಿಗೆ ಅಂತ ನಮಗೆ ನಾವೇ ಸಹಾನುಭೂತಿ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಒಳಹೊಕ್ಕು ನೋಡಿದಾಗ ಇವರು ಎಂಥ ಷಡ್ಯಂತ್ರವನ್ನು ಮಾಡ್ತಾಯಿದ್ರು, ಎಂಥ ರಾಷ್ಟ್ರದ್ರೋಹಿಗಳು ಎನ್ನುವಂಥ ಸತ್ಯ ನಿಮಗೆ ಗೊತ್ತಾಗತ್ತೆ. ಮೊನ್ನೆ ಶನಿವಾರ ದಿವಸ ಉತ್ತರ ಪ್ರದೇಶದ ATSನವ್ರಿಗೆ ಒಂದು ಮಾಹಿತಿ ಲಭ್ಯ ಆಗುತ್ತೆ, ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ನವ್ರಿಗೆ. ಏನಂತ? ಒಬ್ಬ ರೋಡ್ ಸೈಡ್ನಲ್ಲಿ ಟೀ ಶರ್ಟ್ ಮಾರ್ತಾ ಇದ್ದಾನೆ, ಆತ ಸ್ಲೀಪರ್ ಸೆಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಪೊಲೀಸರು ತಕ್ಷಣಕ್ಕೆ ನಂಬೋದಿಲ್ಲ, ಫೇಕ್ ಕಾಲ್ ಇರಬಹುದು ಅಂತ ಸುಮ್ಮನಿರ್ತಾರೆ. ಅದಾದಮೇಲೆ ಹೇಳ್ತಾರೆ, ಇಲ್ಲ ನೀವು ಖಾಲಿ ಸೇತುವೆ ಬಳಿ ಬನ್ನಿ, ಆತನಿಗೆ 10,000 ಅಡ್ವಾನ್ಸ್ ಕೊಟ್ಟಿರ್ತೀವಿ, ಆತ ಒಂದಿಷ್ಟು ಮಟೀರಿಯಲ್ ಹಿಡ್ಕೊಂಡ್ಬರ್ತಾನೆ, ಆವಾಗ ನೀವು ಆ ಮಟೀರಿಯಲ್ ಚೆಕ್ ಮಾಡಿ ಆವಾಗ ನಿಮಗೆ ಖಚಿತವಾಗತ್ತೆ. ಯಾವಾಗ ಇಷ್ಟು ಮಾಹಿತಿ ಸ್ಪಷ್ಟವಾಗಿ ಲಭ್ಯ ಆಗುತ್ತೋ ಆವಾಗ ಮೇರಠ್ನಲ್ಲಿದ್ದಂಥ ಆ್ಯಂಟಿ ಟೆರರ್ ಸ್ಕ್ವಾಡ್ನವ್ರು ಆ್ಯಕ್ಟಿವ್ ಆಗಿಬಿಡ್ತಾರೆ. ಬಂದು ಕಾಳಿ ರಿವರ್ ಮುಂದೆ ಬ್ರಿಡ್ಜ್ ಹತ್ರ ನಿಂತ್ಕೊಳ್ತಾರೆ. ಯಥಾ ಪ್ರಕಾರ ಗಾಡಿನಲ್ಲಿ ಈ ಮನುಷ್ಯ ಬರ್ತಾನೆ, AzadShaikh ಈತನ ಹೆಸರು.
ಈ AzadShaikh 4 ಬಾಂಬ್ಗಳನ್ನು ಇಟ್ಟುಕೊಂಡು, ಪೆಟ್ರೋಲ್ ಬಾಂಬ್ಗಳನ್ನು ಇಟ್ಟುಕೊಂಡು ಬಾಟ್ಲ್ನಲ್ಲಿ ರೆಡಿ ಮಾಡಿದ್ದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾ ಇರ್ತಾನೆ. ಪೊಲೀಸರು ಹಿಡ್ಕೊಂಡು ಹೋಗಿ ಒಳಗೆ ಹಾಕ್ತಾರೆ. ಹಾಕಿ ಚೆನ್ನಾಗಿ ತದಕ್ತಾರೆ. ತದಕದಾಗ ಒಂದೊಂದೇ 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 ವಿಷಯಗಳು ಹೊರಗೆ ಬರುವುದನ್ನು ನೋಡಿದರೆ ಎಂಥ ದೊಡ್ಡ ಷಡ್ಯಂತ್ರ ಇರಬಹುದು ಅನ್ನುವುದರ ಮಾಹಿತಿ ಲಭ್ಯ ಆಗುತ್ತೆ. ಈತನ ಕುಟುಂಬಸ್ಥರಿರೋದೆಲ್ಲಿ? ನೇಪಾಳದಲ್ಲಿ. ಈತ ಯಾರ ಮನೆಯಲ್ಲಿ ಈತನನ್ನು ಸಾಕಲಾಗಿತ್ತು? ಈತನ ಚಿಕ್ಕಪ್ಪನ ಮನೆಯಲ್ಲಿ. ಈತನ ಚಿಕ್ಕಪ್ಪ ಏನು ಕೆಲಸ ಮಾಡ್ತಾನೆ? ಪಟಾಕಿ ತಯಾರು ಮಾಡುವಂಥ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾನೆ. ಈತನಿಗೆ ಮಟೀರಿಯಲ್ ಸಪ್ಲೈ ಎಲ್ಲಾಗತ್ತೆ? ಅವರ ಚಿಕ್ಕಪ್ಪನಿಂದ ಸಪ್ಲೈ ಆಗತ್ತೆ. ಆರ್ಡರ್ ಕೊಟ್ಟವ್ರು ಯಾರು? ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಂಥ ಲೇಡಿ Rehmana. ಆಕೆಗೆ ಯಾರು ಆರ್ಡರ್ ಕೊಟ್ಟರು? ದೆಹಲಿಯಲ್ಲಿದ್ದಾರೆ ಅವರು. ಅವರೊಬ್ಬ ದೊಡ್ಡ ರಾಜಕಾರಣಿ. ಇನ್ನು 2 ದಿವಸದಲ್ಲಿ ಹೆಸರು ಬರುತ್ತೆ, ಈಗಲೇ ಅದ್ರ ಬಗ್ಗೆ ನಾವು ಹೇಳೋದು ಬೇಡ. ಮಾಹಿತಿ ಸ್ಪಷ್ಟವಾಗಿ ಲಭ್ಯ ಆಗಬೇಕು, ನಿಖರವಾಗಿರಬೇಕು. ಯಾವಾಗ ಇವನ್ನ ಹಿಡಿದು ಸರಿಯಾಗಿ ತದಕಲಾಗುತ್ತೋ ಆವಾಗ ಒಂದೊಂದೇ ವಿಷಯಗಳು ಬಹಿರಂಗ ಆಗ್ತವೆ. 2013ರ ಮುಜಫರ್ ದಂಗೆ ಇದೆಯಲ್ಲ, ಆ ಸಂದರ್ಭದಲ್ಲಿ ಇದೇ AzadShaikh 200 ಬಾಂಬ್ಗಳನ್ನು ತಯಾರಿ ಮಾಡಿ ಕೊಟ್ಟಿದ್ದಾನೆ. ನೋಡಿ ಎಂಥ ಭಯಾನಕವಾದಂಥ ಸತ್ಯಗಳು ಹೊರಗೆ ಬೀಳ್ತವೆ ಅಂತ ನಾವು ನಿರೀಕ್ಷೆಯನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಆತಂಕ ಆಗತ್ತೆ, ಇನ್ನೊಂದು ಕಡೆ ಬೆರಗಾಗತ್ತೆ, ಇನ್ನೊಂದು ಕಡೆ ಏನು ಮಾಡಬೇಕು ಅಂತ ಗೊತ್ತಾಗಲಾರ್ದಂಥ ತಳಮಳ ಉಂಟಾಗತ್ತೆ. ಏಕೆಂದರೆ ಈ ದೇಶದಲ್ಲಿ ಏನಾದರೂ ಸಾಧಿಸಬೇಕು ಅಂತ ತೀರ್ಮಾನ ಮಾಡಿದ ಟೊಂಕ ಕಟ್ಟಿ ನಿಂತಿರುವಂಥ ಸರ್ಕಾರ ಎಲ್ಲರಿಗೂ ಸಮಾನ ಹಕ್ಕು ಲಭ್ಯ ಆಗಲಿ. ಪಾಪ ಅಲ್ಪಸಂಖ್ಯಾತರಾಗಿ ಸುತ್ತಮುತ್ತಲ ರಾಷ್ಟ್ರದಲ್ಲಿ ಒದ್ದಾಡಿ ದೌರ್ಜನ್ಯ ಅನುಭವಿಸಿ ಬಂದಂಥವರು, ಅವ್ರಿಗೆ ಅಟ್ಲೀಸ್ಟ್ ಒಂದು ಅಧಿಕೃತತೆ ದೊರೆಯಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇರುವಂಥ ಕೆಲಸ. ಇದನ್ನು ಯಶಸ್ವಿಗೊಳಿಸಬಾರದು ಮತ್ತು 2024ರ ಚುನಾವಣೆಯಲ್ಲಿ ದಂಗೆ ಎಬ್ಬಿಸಬೇಕು ಅಂತ ಕಾದು ಕುಳಿತಿರುವಂಥ ಸ್ಲೀಪರ್ ಸೆಲ್ನಲ್ಲಿ ಈ ರೀತಿಯಾದಂಥ ಜನ, ಎಂಥ ದುರಂತ ಸ್ಥಿತಿ ನೋಡಿ. ಈಗ ಈತನನ್ನು ತನಿಖೆಗೆ ಒಳಪಡಿಸಲಾಗ್ತಾ ಇದೆ. ಈತನ ಸುತ್ತ ಇರುವಂಥ ಟೋಟಲ್ ಮೊಡಸ್ ಆಪರಂಡಿ ಏನು ಅಂತ ಒಂದೊಂದಾಗಿ ಬಯಲಿಗೆ ಬರ್ತಾ ಇದೆ. 2 ದಿನಗಳವರೆಗೆ ಒಳಗಡೆ ದೆಹಲಿಯಿಂದ ಯಾರು ಈಕೆಗೆ ಆರ್ಡರ್ ಕೊಟ್ಟಿದ್ರು, ಹೇಗೆ ದುಡ್ಡು ಟ್ರಾನ್ಸ್ಫರ್ ಆಯಿತು, ಎಲ್ಲ ಮಾಹಿತಿಗಳು ಲಭ್ಯ ಆಗಲಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.